ಆರು ತಿಂಗಳಿಂದ ನಡೀತಾ ಇತ್ತು ಚಿಂತಾಮಣಿ ನಗರದಲ್ಲಿ ಸರ್ಕಾರಿ ಬಾಲಕರ ಒಂದು ಶಾಲಾ ಆವರಣದಲ್ಲಿ ಏಕಾಏಕಿ ಪ್ರತಿಷ್ಠಾಪನೆ ಮಾಡಿದರು ಅನಂತರ ಇಲ್ಲಿನ ಆಡಳಿತ ತಾಲೂಕಾರಿಗಳು ಅದಕ್ಕೆ ಕೊಡಗು ಬಟ್ಟೆಯನ್ನು ಸುತ್ತಿ ಹಾಗೆ ಇಟ್ಟಿದ್ರು ಹಲವಾರು ಸಂಘಟನೆಗಳು ಆ ಕೊಳಗು ಬಟ್ಟೆಯನ್ನು ತೆಗಿಬೇಕು ಅಂತೇಳಿ ಹಲವಾರು ಪ್ರತಿಭಟನೆಗಳು ಫ್ರೀಡಂ ಪಾರ್ಕು ಪಾದಯಾತ್ರೆ ಇವೆಲ್ಲವನ್ನೂ ಕೂಡ ಆಯಿತು ಆದರೆ ಕೆಲವರು ಇದರ ವಿಚಾರವಾಗಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನೊಂದು ರಿಟ್ ಹಾಕಿದ್ರು ಆ ರಿಟ್ ಅಲ್ಲಿ ಈಗ ರಾತ್ರಿ ನಿನ್ನೆ ರಾತ್ರಿ ಏಕಾಏಕಿ ಇವರು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಆ ಒಂದು ಒತ್ತಡಿಯನ್ನು ತೆರವುಗೊಳಿಸುತ್ತಾರೆ ಆದರೆ ಅಂತ ಪರಿಸ್ಥಿತಿ ನಾನು ಹಿಂದೇನು ಕೂಡ ಹೇಳಿದ್ದೆ ಕೆಲವು ಸಭೆಗಳಲ್ಲಿ ಪ್ರತಿಭಟನೆಯಲ್ಲಿ ಅದರಲ್ಲಿ ನಾವು ಕೂಡ ಭಾಗವಹಿಸಿದ್ವಿ ಅಲ್ಲಿ ಮಂತ್ರಿಗಳು ಐದು ನಿಮಿಷ ಕೆಲಸ ಅವರನ್ನು ಎಲ್ಲರನ್ನೂ ಸಂಘಟನೆಗಳನ್ನ ಕರೆದು ಏನು ಮಾಡಬೇಕು ಯಾಕೆ ಏನು ಅನ್ನೋಂಥ ವಿಚಾರ ಮಾಡಿ ಮಾಡಿದರೆ ಚೆನ್ನಾಗಿತ್ತು ಅಂದರೆ ವಾತಾವರಣ ಶಾಂತವಾಗಿರ್ತಾ ಇತ್ತು ಆದರೆ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲೋ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ ತೆರವುಗೊಳಿಸ್ಬೇಕಂತ ಅದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದನ್ನು ಆದರೂ ಕೂಡ ಅದ್ರ ಬಗ್ಗೆ ಇನ್ನೂ ಆದೇಶದಲ್ಲಿ ಏನಿದೆ ಏನು ಯಾವತ್ತಾಯಿತು ಆದೇಶ ಅಥವಾ ಈ ಆದೇಶ ಏನಾದರೂ ಎರಡು ಮೂರು ತಿಂಗಳಾಗಿದ್ರೆ ಯಾಕೆ ಅಷ್ಟು ವಿಳಂಬ ಮಾಡಿ ನಿನ್ನೆನೆ ರಾತ್ರಿ ಏಕಾಏಕಿ ಯಾಕೆ ಮಾಡಬೇಕಾಗಿತ್ತು ಅನ್ನುವಂಥ ವಿಚಾರ ಹಾಗಾಗಿ ಆ ಆದೇಶ ಯಾವತ್ತಾಗಿದೆ ಆದೇಶದಲ್ಲಿ ಏನಿದೆ ಅನ್ನುವಂಥದ್ದನ್ನು ಗಮನಿಸಿ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತನಾಡ್ತಾರೆ ಈಗ ತಕ್ಷಣಕ್ಕೆ ರಾತ್ರಿ ಏಕಾಏಕಿ ಅವರು ತೆಗೆದಿರೋದ್ರಿಂದ ಎಲ್ಲ ದಲಿತ ಸಂಘಟನೆಗಳು ಇವತ್ತೇನು ಒಂದು ಉಮ್ಮತವಾಗಿ ತೀರ್ಮಾನಕ್ಕೆ ಬಂದಿದ್ದಾರೆ ಅವರು ನಾಳೆ ಚಿಂತಾಮಣಿ ಬಂದ್ ಮಾಡಬೇಕು ಅನ್ನೋದು ಚಿಂತಾಮಣಿ ಬಂದ್ಗೆ ಯಾಕಂದರೆ ಹಿಂದೇನು ನಾವು ಸಹಕಾರ ಕೊಟ್ಟಿದ್ವಿ ಅವರಿಗೆ ಪ್ರತಿಭಟನೆಗಳಲ್ಲಿ ಇರ್ಬೋದು ಇರ್ಬೋದು ಫ್ರೀಡಂ ಪಾರ್ಕ್ ಇರ್ಬೋದು ಹಲವಾರು ಈ ಪುತ್ಥಳಿ ವಿಚಾರದಲ್ಲಿ ನಾವು ಅವ್ರಿಗೆ ಬೆಂಬಲ ಬೆಂಬಲಿಸ್ಕೊಂಡೇ ಬಂದಿದ್ವಿ ಹಾಗಾಗಿ ನಾಳೆ ಚಿಂತಾಮಣಿ ಏನು ಇವತ್ತು ವಿಶೇಷವಾಗಿ ಇದರ ವಿಚಾರವಾಗಿ ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ ಅದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ನಾಳೆ ಕೊಡ್ತಾ ಇದ್ವಿ ಇನ್ನು ಉಳಿದಂಥ ವಿಚಾರ ಆದೇಶಗಳನ್ನ ನೋಡಿ ಆದೇಶಗಳಲ್ಲಿ ಏನಿದೆ ಹೇಗೆ ಏನು ಅನ್ನೋಂತ ತಿಳ್ಕೊಂಡು ಮುಂದೆ ಸರ್ ಸರಿ ಹೈಕೋರ್ಟ್ ಈಗಾಗಲೇ ಹೇಳಿದ್ದು ಆದೇಶದಲ್ಲಿ ಏನಿದೆ ರಾತ್ರೋರಾತ್ರಿ ಇರಲಿಲ್ಲ ಆದರೂ ಸಂಘಟನೆಗಳನ್ನ ಕರೆದು ಅಥವಾ ಮಂತ್ರಿಗಳೇ ಆ ಸಂಘಟನೆಯವ್ರನ್ನ ಕರೆದು ಮತ್ತು ಆಡಳಿತ ಅಧಿಕಾರಿಗಳನ್ನ ಕೂಡ ಜೊತೆಯಲ್ಲಿ ಇಟ್ಕೊಂಡು ಈ ರೀತಿ ಆದೇಶ ಆಗಿದೆ ಏನು ಮಾಡೋದು ಅಂದರೆ ಕೂಲಂಕುಶವಾಗಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಮಾಡಬಹುದಾಗಿತ್ತ ಹಿಂದೇನೂ ಹೇಳಿದ್ದೆ ಅಶಾಂತಿ ವಾತಾವರಣ ಬೇಡ ಶಾಂತವಾಗಿಯೇ ಇದನ್ನ ಬಗೆಹರಿಸಬೇಕು ಅನ್ನುವಂತ ಮನವಿ ಕೂಡ ಮಂತ್ರಿಗಳು ಮಾಡಿದೆ ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡಲಿಲ್ಲ ಆದರೂ ರಾತ್ರಿ ಏಕಾಏಕಿ ನಡೆದಿರೋದ್ರಿಂದ ಈ ತಕ್ಷಣಕ್ಕೆ ನಾಳೆ ಏನು ದಲಿತ ಸಂಘಟನೆಗಳು ಇವತ್ತು ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ ಆ ಬಂದ್ಗೆ ಜೆ ಡಿ ಎಸ್ ಸಂಪೂರ್ಣ ಬೆಂಬಲವಿರುತ್ತೆ ಉಳಿದಂಥ ವಿಚಾರಗಳು ಆದೇಶದಲ್ಲಿ ಏನಿದೆ ಯಾಕಾಯಿತು ಏನು ಇವಂತ ಉಳಿದಂತ ವಿಚಾರಗಳನ್ನ ಆ ನಂತರ ನಾನು ಎಲ್ಲ ತಿಳಿದು ಮಾತನಾಡ್ತೀನಿ ಇದು ಬೇಕಾಗಿರಲಿಲ್ಲ ಆದರೂ ಕೂಡ ಈ ರೀತಿ ಕ್ರಮಗಳನ್ನು ವಹಿಸಿದ್ದಾರೆ ನಾಳೆ ಬಂದ್ಗೆ ಸಂಪೂರ್ಣ ಬೆಂಬಲ ಇರುತ್ತೆ ಜೆ ಡಿ ಎಸ್ ಪಕ್ಷದ ಬೆಂಬಲವಿರುತ್ತೆ ಅದಾದ ನಂತರ ಎಲ್ಲ ವಿಚಾರಗಳನ್ನ ತಿಳಿದು ಆ ನಂತರ ಏನ್ ಮಾಡಬೇಕು ಅನ್ನುವಂಥ ತೀರ್ಮಾನ ತೊಡಗಿದೆ ಇಟ್ಟು ಕೂಡ ಮಾಡಬಾರ್ದಾಗಿತ್ತು ಆದ್ರೂ ಕೂಡ ಈಗ ಇಟ್ಟಿದ್ರು ನೀವು ಆ ನಂತರ ಏನ್ ಕ್ರಮ ತಗೊಂಡ್ರಿ ಯಾರ ಮೇಲೆ ಕ್ರಮ ತಗೊಂಡ್ರಿ ಏನು ಆಯಿತು ಪ್ರತಿಭಟನೆಗಳು ಈಗ ಆರು ತಿಂಗಳಿಂದ ಅವರು ಕೂಡ ಗಡುವು ಕೊಡ್ತಾಯಿದ್ರು ಅದನ್ನು ಇವರು ಕೂಡ ನಾ ನಾವು ಕೂಡ ಸಲಹೆಗಳು ಕೊಟ್ಟಿದ್ವಿ ನೀವು ಪ್ರತಿಭಟನೆಯಲ್ಲಿ ಯಾರು ಭಾಗವಹಿಸಿದರೆ ಸಂಘಟನೆಗಳು ಅವ್ರನ್ನೂ ಕರೆಯಿರಿ ಅಧಿಕಾರಿಗಳು ಕರೆ ಕೂರಿಸ್ಕೊಂಡು ಇದನ್ನು ಹೇಗೆ ಮಾಡಬೇಕು ಇನ್ನು ಪೂರಕುಶವಾಗಿ ಚರ್ಚೆ ಮಾಡಿ ಏನಪ್ಪ ಯಾಕೆ ಮಾಡ್ತಾ ಇದ್ದೀರಾ ಬನ್ನಿ ಮಾತಾಡಿ ನಾನು ಬಗೆಹರಿಸ್ತೀನಿ ಅಂತೇಳಿ ನಾನು ನೀವೇ ಹೋಗಿ ಅದನ್ನು ಕೊಳುಕು ಬಟ್ಟೆಯನ್ನು ತೆಗೆದು ಒಂದು ಗಾರ್ಲೈನ್ ಮಾಡಿದ್ರೆ ಸರಿ ಹೋಲ್ತಾಯಿತ್ತು ಅಥವಾ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡೋದು ಏನೋ ಒಂದು ಮಾಡ್ಬೋದಾಗಿತ್ತು ಮಾತುಕತೆಯಲ್ಲಿ ಮಾಡ್ಬೋದಾಗಿತ್ತು ಅದನ್ನ ಮಾಡಿ ಎನ್ನುವ ಆದರೆ ಅದು ಆಗಲಿಲ್ಲ ಈಗ ರಾತ್ರಿ ಏಕಾಏಕಿ ರಾತ್ರೋರಾತ್ರಿ ಮಾಡುವಂಥದ್ದು ಏನೂ ಇರಲಿಲ್ಲ ಆದೇಶ ಕೋರ್ಟ್ ಆದೇಶ ಇದ್ದಿದ್ರೆ ಅದನ್ನ ಆ ಸಂಘಟನೆಗಳವ್ರನು ಕರೆದು ಈ ರೀತಿ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವ್ರನ್ನೂ ಮನವರಿಕೆ ಮಾಡಿ ಮಾಡ್ಬೋದಾಗಿತ್ತು ರಾತ್ರೋರಾತ್ರಿ ಮಾಡುವಂಥದ್ದು ಏನೂ ಇರಲಿಲ್ಲ ಅದು ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ ಅದಕ್ಕೆ ಈಗ ನಾಳೆ ಅವರು ಮಾಡುವಂತ ಬಂದ್ಗೆ ನಮ್ಮ ಬೆಂಬಲ ನಮ್ಮ ಪಕ್ಷ ಸಂಪೂರ್ಣ ಬೆಂಬಲ ಇದೆ ಮತ್ತು ಉಳಿದ ವಿಚಾರಗಳನ್ನು ನಾವು ಆದಿ ಹೇಳ್ತೀವಿ ಕೂಲಂಕುಷವಾಗಿ ವಿಚಾರ ಮಾಡಿ ಮುಂದೆ ನಾವು ನಾವು ನಮ್ಮ ತೀರ್ಮಾನ ಮಾಡ್ತೀವಿ ಅಲ್ಲ